ಉಡುಪಿಯ ಶ್ರೀ ಕೃಷ್ಣ ಮಠದ ರಾಜಾಂಗಣದಲ್ಲಿ ಬೆಂಗಳೂರಿನ ಸಹಸ್ರ ಕಂಠ ಗಾಯನ ಸೇವಾ ಸಮಿತಿ ವತಿಯಿಂದ ದಾಸ ನಮನ ಕಾರ್ಯಕ್ರಮವೂ ನಡೆದಿದೆ. ಅಪಾರ ಸಂಖ್ಯೆಯ ಭಕ್ತರು ಸಾಮೂಹಿಕವಾಗಿ ದಾಸರ ಪದಗಳನ್ನು ಹಾಡಿದ್ದಾರೆ. ಪುತ್ತಿಗೆ ಮಠದ ಉಭಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವೂ ನಡೆದಿದೆ. ಪುತ್ತಿಗೆ ಮಠದ ಹಿರಿಯ ಶ್ರೀಪಾದರು ಫಲ ಮಂತ್ರಾಕ್ಷತೆ ನೀಡಿ ಅನುಗ್ರಹ ಸಂದೇಶ ನೀಡಿದ್ದಾರೆ. ಅಪಾರ ಸಂಖ್ಯೆಯ ಭಕ್ತರು ಈ ದಾಸ ನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಚತುರ್ಥ ಪರ್ಯಾಯ ವಿಶ್ವಗೀತಾ ಪರ್ಯಾಯದ ಈ ಮುಕ್ತಾಯದ ಹಂತದಲ್ಲಿ ಬೆಂಗಳೂರಿನ ದಾಸನಮನ ಸಂಘಟನೆಯ ಎಲ್ಲ ಸದಸ್ಯರು ಇಲ್ಲಿಗೆ ಆಗಮಿಸಿ ಸಹಸ್ರ ಕಂಠ ಸಮರ್ಪಣೆಯ ಈ ಕಾರ್ಯಕ್ರಮ ಮಾಡಿದ್ದು ನಮಗೆ ತುಂಬ ಸಂತೋಷವಾಗಿದೆ. ಇದು ಶ್ರೀಕೃಷ್ಣನಿಗೆ ಅರ್ಪಿತವಾಗಿದೆ. ಉಡುಪಿಯ ಶ್ರೀಕೃಷ್ಣ ಭಕ್ತವತ್ಸಲ ಕೃಷ್ಣ, ಭಕ್ತರಿಗೆ ಬೇಗನೆ ಒಲಿಯತಕ್ಕಂತಹ ಕೃಷ್ಣ, ಹಾಗೆಯೇ ಭಕ್ತರಿಗೆ ಬೇಗ ದರ್ಶನ ಕೊಡತಕ್ಕಂತಹ ಕೃಷ್ಣ. ಕೃಷ್ಣನಿಗೆ ಇಲ್ಲಿ ಸ್ವಲ್ಪ ಸಮರ್ಪಣೆ ಮಾಡಿದರೂ ಅದಕ್ಕೆ ವಿಶೇಷ ಫಲವನ್ನು ಕೃಷ್ಣ ನೀಡ್ತಾ ಇದ್ದಾನೆ. ಕೃಷ್ಣನಿಗೆ ಅತ್ಯಂತ ಪ್ರಿಯವಾದದ್ದು ಗಾನ. ಆ ಗಾನದ ಮುಖಾಂತರ ಕೃಷ್ಣನನ್ನು ಒಲಿಸಿಕೊಳ್ಳುವುದು ಬಹಳ ಶ್ರೇಷ್ಠವಾದ ಮತ್ತು ಸುಲಭವಾದಂತಹ ಮಾರ್ಗವಾಗಿದೆ. ಇವತ್ತು ಎಲ್ಲ ಹರಿದಾಸರುಗಳು ಬಂದು ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ ಒಂದು ಕ್ಷೇತ್ರವಿದ್ದರೆ ಅದು ಉಡುಪಿ ಕ್ಷೇತ್ರ. ಇಲ್ಲಿ ಪುರಂದರದಾಸರು ಆಗಮಿಸಿದ್ದಾರೆ. ಕನಕದಾಸರಿಗಂತೂ ಕೃಷ್ಣನೇ ಒಲಿದಿದ್ದಾನೆ. ಜಗನ್ನಾಥ ದಾಸರು, ಗೋಪಾಲದಾಸರು, ಎಲ್ಲ ದಾಸರುಗಳು ಕೂಡ ಬಂದು ಕೃಷ್ಣನನ್ನು ಇಲ್ಲಿ ಹಾಡಿ ಹೋದಂತಹ ಕ್ಷೇತ್ರವಿದು.